Welcome back to my YouTube channel. ಇವತ್ತು ನಾವಿದ್ದೀವಿ ಓಲ್ಡ್ ಆರ್ ಟಿ ಒ ಎದುರುಗಡೆ. ಸೊ ಇಲ್ಲಿ ಬಂದಾಗ ನಾನು ನೋಡ್ ನಾನು ನೋಡಿದ್ದೇನು ಅಂತಂದರೆ home made mushroom special biryani. So ಇವರು ಮಶ್ರೂಮ್ ಬಿರಿಯಾನಿನ ಜಸ್ಟ್ ಫಾರ್ಟಿ ಫೈವ್ ರುಪೀಸ್ಗೆ ಕೊಡ್ತಾ ಇದ್ದಾರೆ. It is very affordable. And then special Maddur vada ಕೂಡ ಇದೆ. ನಾನು ಎರಡೂ ಕೂಡ ಟೇಸ್ಟ್ ಮಾಡಿದೆ. It was just really awesome, ಚೆನ್ನಾಗಿತ್ತು. ಆ್ಯಂಡ್ then ಇಲ್ಲಿ ಮೇಡಮ್ ಇದ್ದಾರೆ. ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಲತಾ ಅಂತ.
ಲತಾ ಅಲ್ವಾ? ಹಾಂ, ಮೇಡಮ್ ಹೆಸರು ಲತಾ ಅಂತ. ಆ, ಇಲ್ಲಿ ಓಲ್ಡ್ ಆರ್ ಟಿ ಒ ಎದುರುಗಡೆ, ಯಲಹಂಕ ಓಲ್ಡ್ ಆರ್ ಟಿ ಒ ಎದುರುಗಡೆ ಬಂದರೆ ಇಲ್ಲಿ ಇವ್ರ ಸ್ಟಾಲ್ ಸಿಗತ್ತೆ. ಮೇಡಮ್, ವಾರದಲ್ಲಿ ಎಷ್ಟು ದಿನ ಇರ್ತೀರಾ ಮೇಡಮ್ ನೀವು?
ವಾರದಲ್ಲಿ ಟೂ ಡೇಸ್ ಮಾತ್ರ ಸರ್, ಸಂಡೇ ಮತ್ತು ಸ್ಯಾಟರ್ಡೆ. ಸಂಡೇ ಮತ್ತು ಸ್ಯಾಟರ್ಡೆ.
ವಾರದಲ್ಲಿ ಟೂ ಡೇಸ್ ಮಾತ್ರ ಇರ್ತಾರೆ, ಸಂಡೇ ಮತ್ತು ಸ್ಯಾಟರ್ಡೇ ಇರ್ತಾರೆ. ಆ್ಯಂಡ್ then ನಿಮ್ಮ ಒಂದು ಸ್ಟಾಲ್ ಬಗ್ಗೆ ನೀವು ಹೇಳೋದಾದರೆ, ಹೇಗೆ ಸ್ಟಾರ್ಟ್ ಮಾಡಿದ್ರಿ, ಹೇಗೆ ಇದು ಐಡಿಯಾ ಬಂತು, ಯಾ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಅಂತ ನೀವು ಎಷ್ಟು ದಿನದಿಂದ ಸ್ಟಾರ್ಟ್ ಮಾಡಿದ್ದೀರಾ?
ಈಗ ಮೂ ನಾಲ್ಕು ತಿಂಗಳಾಯ್ತು ಸರ್ ಮಗ ಸ್ಟಾರ್ಟ್ ಮಾಡಿದ್ದು. ಮಗ ಫ್ರಾನ್ಸ್ಗೆ ಹೋದ, ಅದಾದ್ಮೇಲೆ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಸಂಡೇ ಸ್ಯಾಟರ್ಡೆ.
ಓಕೆ, ನೋಡೋದ್ರಲ್ಲ ಸ್ನೇಹಿತರೆ, ಮಗ ಫ್ರಾನ್ಸ್ಗೆ ಹೋಗಿದ್ದಾರೆ. ಫ್ರಾನ್ಸ್ಗೆ ಅಂದರೆ ಏನಕ್ಕೆ ಹೋಗಿದ್ದಾರೆ?
ಓದಕ್ಕೆ ಹೋಗಿದ್ದಾರೆ ಸರ್, ಎಮ್ ಎಸ್ ಮಾಡಕ್ಕೆ ಹೋಗಿದ್ದಾನೆ.
ನೋಡಿ, ಆ, ಮಗ ಸ್ಟಾಲ್ ಇಟ್ಟು ಫ್ರಾನ್ಸ್ಗೆ ಎಮ್ ಎಸ್ ಮಾಡೋದಕ್ಕೆ ಹೋದಾಗ ಅವರ ತಾಯಿ ಮತ್ತು ಮಗಳು ಇಬ್ಬರು ಸೇರಿ ಆ, ಈ ಸ್ಟಾಲ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಮತ್ತೆ ಮಗ.
ಪ್ರತಿ ವಾರ ಸ್ಯಾಟರ್ಡೆ ಆ್ಯಂಡ್ ಸಂಡೇ ಇಲ್ಲಿ ಇರುತ್ತೆ. ಬಂದು ಫುಡ್ ಪ್ರಿಯರು ಬಂದು ಇಲ್ಲಿ ಊಟ ಮಾಡ್ಬೋದು. ಜೊತೆಗೆ ಇಲ್ಲೇ ಎಷ್ಟೊಂದು ಸ್ಟಾಲ್ಸ್ ಕೂಡ ಇರುತ್ತೆ. ಅಲ್ಲೂ ಕೂಡ ನೀವು ಚಾಟ್ಸ್ ತಿನ್ನೋ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ತಿನ್ಕೊಂಡು ಮಾಡಿಕೊಂಡು ಹೋಗ್ಬೋದು. ಬಟ್ ಬಂದಾಗ ಫಸ್ಟು ಇದು ಹೋಮ್ ಮೇಡ್ ಮಶ್ರೂಮ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ, ತಿನ್ಕೊಂಡು ಹೋಗಿ. ಸೊ ಇಲ್ಲೇ ಒಂದೆರಡು ಕಸ್ಟಮರ್ಸ್ ಇದ್ದಾರೆ, ಅವ್ರನ್ನೂ ಕೇಳೋಣ, ಆ, ಹೇಗಿತ್ತು ಅವ್ರದ್ದು ಫೀಡ್ಬ್ಯಾಕ್ ಕೇಳೋಣ. ಹೇಗಿತ್ತು ಸರ್ ಟೇಸ್ಟು?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು. ವೀಕ್ ವೀಕ್ಲಿ ಬರ್ತಿದ್ವಿ, ಬಟ್ ಇಲ್ಲಿ ಬಿರಿಯಾನಿ ತಿಂದಿರಲಿಲ್ಲ, ಮಶ್ರೂಮ್ ಬಿರಿಯಾನಿ. ಇವಾಗ ಟೇಸ್ಟ್ ನೋಡಿದ್ವಲ್ಲ, ತುಂಬ ಚೆನ್ನಾಗಿದೆ. ಮದ್ದೂರು ವಡೆ ಮತ್ತು ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ ಓಕೆ ಮೇಡಮ್, ನೀವೇನು ಹೇಳ್ತೀರಾ?
ಚೆನ್ನಾಗಿದೆ ಸರ್, ಮನೇಲಿ ಮಾಡ್ದಂಗೆ ಇದೆ. ಮದ್ದೂರು ವಡೆನೂ ಚೆನ್ನಾಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ ಒಂದು ಕಸ್ಟಮರ್ಸ್ನ ಒಂದು ಮಾತು. ಮತ್ತು ಲತಾ ಮೇಡಮ್ ಕೂಡ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ then ಇಲ್ಲಿ ಬಂದು ಊಟ ಮಾಡಿ ನೀವು ಕೂಡ ರಿವ್ಯೂಸ್ ಕೂಡ ಮಾಡಿ ಅಂತ ಹೇಳ್ತಾ ನನ್ನ.